ಗುಳೇದಗುಡ್ಡ ನಗರದಲ್ಲಿ ನಗರ ಸುಧಾರಣಾ ಸಮಿತಿ ವತಿಯಿಂದ ಕರೆದಂಥ ಒಂದು ಸಭೆಯಲ್ಲಿ ನಾವೆಲ್ಲ ಭಾಗವಹಿಸಿದ್ವಿ. ಆ ಸಭೆಗೆ ಡಾಕ್ಟರ್ ಅಭಿಷೇಕ್ ತಿಪ್ಪ ಅವ್ರನ್ನು ಕೂಡ ಆ ಸಭೆಯಲ್ಲಿ ಕರೆಯಲಾಗಿತ್ತು. ಆ ಸಭೆಯಲ್ಲಿ ಚರ್ಚೆ ಮಾಡಿದಾಗ ಗುಳೇದಗುಡ್ಡದಲ್ಲಿ ಬರ್ತಕ್ಕಂಥ ನೀರು ಭಾಳ ಕಲುಷಿತವಾಗಿರ್ತಕ್ಕಂಥ ನೀರನ್ನು ಗುಳೇದಗುಡ್ಡ ನಾಗರಿಕರು ಕುಡಿತಾ ಇದ್ದಾರೆ ಅಂತಕ್ಕಂಥ ಅಂಶವನ್ನು ಸ್ಪಷ್ಟವಾಗಿ ಅಲ್ಲಿ ತಿಳುವಳಿಕೆಗೆ ತರಲಾಯಿತು. ಆ ಸಂದರ್ಭದಲ್ಲಿ ಅಭಿಷೇಕ್ ತಿಪ್ಪ ಅವರು ಏನು ಹೇಳಿರ್ತಕ್ಕಂಥ ವಿಷಯಗಳದಾವು, ಭಾಳ ಗಂಭೀರವಾಗಿರ್ತಕ್ಕಂಥ ವಿಷಯಗಳನ್ನ ಅವರು ಅವತ್ತಿನ ದಿವಸ ತಿಳಿಸಿದರು. ಈಗ ನೀರನ್ನು ಕೂಡ ನೋಡಲಿಕ್ಕಾಗಿ ನೀರು ಅವ್ರು ಹೇಳಿರ್ತಕ್ಕಂಥ ರೀತಿಯಲ್ಲೇ ಇರ್ತಕ್ಕಂಥದ್ದನ್ನು ಕೂಡ ಮನವರಿಕೆಯನ್ನು ಮಾಡಲಾಯಿತು. ಹೀಗಾಗಿ ನಾವು ನಮ್ಮ ಗುಳೇಗುಡ್ಡದ ಏನು ಫಿಲ್ಟರ್ ಯೂನಿಟ್ ಏನು ಕಮತಿಯಲ್ಲಿ ಸ್ಥಾಪನೆ ಆಗಿದೆ, ಅದರ ಒಂದು ವಾಸ್ತವ ಸ್ಥಿತಿ ಏನಿದೆ ಅಂತಕ್ಕಂಥದ್ದನ್ನು ಒಂದು ಅಭ್ಯಾಸ ಮಾಡಬೇಕು. ಅದರಲ್ಲಿ ಇರ್ತಕ್ಕಂಥ ನ್ಯೂನತೆಗಳನ್ನು ಅಧಿಕಾರಿಗಳ ವರ್ಗಕ್ಕೂ ಮತ್ತು ಸರ್ಕಾರಕ್ಕೂ ನಜರಿಗೆ ತಂದು ಅದನ್ನು ಸರಿಪಡಿಸಬೇಕು ಅಂತಕ್ಕಂಥ ಉದ್ದೇಶದಿಂದ ಇಲ್ಲಿ ನಾವೆಲ್ಲ ಸೇರಿ ಬಂದಿದ್ದೀವಿ. ಇಲ್ಲಿ ಬಂದು ನಾವು ನೋಡಲಿಕ್ಕಾಗಿ ಪ್ರಥಮವಾಗಿ ನಮಗೆ ಇಲ್ಲಿ ಕಂಡು ಬಂದಿರತಕ್ಕಂಥ ಅಂಶ ಏನು ಅಂತಂದ್ರೆ, ಇಲ್ಲಿರ್ತಕ್ಕಂಥ ಸಿಬ್ಬಂದಿಯವ್ರ ಜೊತೆ ನಾವು ಚರ್ಚೆ ಮಾಡಿದ್ವಿ, ಇಲ್ಲೆಲ್ಲ ಯಾವ್ಯಾವ ರೀತಿ ಕಾರ್ಯಗಳು ನಡೀತಿದೆ ಅಂತಕ್ಕಂಥದ್ದು. ಬಂದಾಗ ಕ್ಲೋರಿನ್ ಯೂನಿಟ್ ಬಂದಾಗಿದೆ. ಅದರಲ್ಲಿ ಯಾವುದೇ ಥರದ ಸಿಲಿಂಡರ್ ಆಗಲಿ ಅಥವಾ ಗ್ಯಾಸನ್ನು ನೀರಿನ ಜೊತೆ ಕೂಡಿಸ್ತಕ್ಕಂಥ ಕೆಲಸ ಏನಾಗಬೇಕು ಅದು ಇಲ್ಲೇ ನಡೀತಾ ಇಲ್ಲ. ಅದೇ ರೀತಿ ಅಲಾಮನ್ನು ಹಾಕ್ತಕ್ಕಂಥದ್ದನ್ನು ನೋಡಿದ್ವಿ. ಅಲ್ಲಿಯೂ ಕೂಡ ಯಾವುದೇ ಗೇಜು, ಅದಕ್ಕೆ ಬೇಕಾಗಿರ್ತಕ್ಕಂಥ ಅಳತೆ ಮಾಪನಗಳ ಬಗ್ಗೆ ಕ್ಲಿಯರ್ ಆಗಿರ್ತಕ್ಕಂಥ ಅಂಶಗಳು ಕಂಡು ಬರಲಿಲ್ಲ. ಅದೇ ರೀತಿ ಲ್ಯಾಬೊರೇಟ್ರಿ ನೋಡಿದಾಗ ಲ್ಯಾಬೊರೇಟ್ರಿ ಸುಮಾರು ವರ್ಷಗಳಿಂದ ಬಂದಿದೆ ಅಂತಕ್ಕಂಥದ್ದು ಕೂಡ ತಿಳಿದು ಬಂತು. ಹೀಗಾಗಿ ಇಲ್ಲಿ ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಇದು ಕೆಮಿಕಲ್ ಎಂಜಿನಿಯರಿಂಗ್ ಸಂಬಂಧಪಟ್ಟಂಥ ವಿಷಯ. ಈಗ ಇಲ್ಲಿ ಬೇಕಾಗಿರ್ತಕ್ಕಂಥದ್ದು ನುರಿತವಾಗಿರ್ತಕ್ಕಂಥ ಯಾರಾದರೂ ಒಬ್ಬರು ಅಥೆಂಟಿಕೇಟ್ ಆಗಿ ಈ ವಿಷಯಗಳನ್ನ ಸರಿಯಾದಂಥ ರೀತಿಯಲ್ಲಿ ಗೈಡ್ ಮಾಡ್ತಕ್ಕಂಥವ್ರ ಅವಶ್ಯಕತೆ ಇಲ್ಲಿದೆ. ಹೀಗಾಗಿ ಒಬ್ಬ ಅನುಭವಿ ಮತ್ತು ಮೇಲಾಗಿ ಆ ವಿಷಯದಲ್ಲಿ ಪಾರಂಗತನಾಗಿರ್ತಕ್ಕಂಥ ಒಬ್ಬ ಅಭ್ಯರ್ಥಿಯನ್ನು ಇಲ್ಲಿ ಹಾಕ್ತಕ್ಕಂಥದ್ದು ಬಹಳ ಅವಶ್ಯವಾಗಿರ್ತಕ್ಕಂಥ ವಿಷಯ. ಅದರ ನಂತರ ಬಂದಿರತಕ್ಕಂಥ ಸಿಬ್ಬಂದಿಯವ್ರಿಗೆ ಯಾವ ರೀತಿ ಗೈಡ್ ಮಾಡ್ತಾರೋ ಅವ್ರು ಆ ರೀತಿ ಕೆಲಸ ಮಾಡ್ತಿರ್ತಾರೆ. ಅವರ ಒಂದು ವಿಷಯದಲ್ಲಿ ಯಾವುದೇ ಥರದ ಅಭ್ಯಂತರ ನಮಗೇನು ಅನ್ನಿಸ್ಲಿಲ್ಲ. ಬಟ್ ಅವರಿಗೆ ಗೈಡ್ ಮಾಡ್ತಕ್ಕಂಥವ್ರು ಇಲ್ಲಿ ಯಾರೂ ಇಲ್ಲ. ಹೀಗಾಗಿ ಟೆಕ್ನಿಕಲ್ ಹ್ಯಾಂಡ್ ಇಲ್ಲಿ ಭಾಳ ಅವಶ್ಯವಾಗಿರ್ತಕ್ಕಂಥ ಹ್ಯಾಂಡ್ ಇಲ್ಲ. ಅದು ಇಮಿಡಿಯೇಟಾಗಿ ಈ ಟೆಕ್ನಿಕಲ್ ಹ್ಯಾಂಡನ್ನು ಕೊಡೋದ್ರಿಂದ ಈ ಸಮಸ್ಯೆಗೆ ಒಂದು ಸಣ್ಣ ಪರಿಹಾರವನ್ನು ಕಂಡುಹಿಡಲಿಕ್ಕೆ ಸಾಧ್ಯತೆ ಐತೆ. ಅದೇ ರೀತಿ ಕೆಳಗಡೆ ಬಂದಾಗ ಫಿಲ್ಟರ್ ಬೆಡ್ಗಳನ್ನ ನೋಡಿದ್ವಿ. ಫಿಲ್ಟರ್ ಬೆಡ್ಡಲ್ಲಿ ಒಂದೇ ಒಂದು ಫಿಲ್ಟರ್ ಬೆಡ್ ಕೆಲಸ ಮಾಡ್ತಾಯಿದೆ, ಉಳಿದಂಥ 3 ಫಿಲ್ಟರ್ ಬೆಡ್ಗಳು ಬಂದಾಗಿದೆ. ಅಲ್ಲಿರ್ತಕ್ಕಂಥ ಉಸುಗಿರ್ಬೋದು, ಅಲ್ಲಿರ್ತಕ್ಕಂಥ ಆ ಕೆಳಗಿನ ಏನು ಫಿಲ್ಟರ್ ಇರ್ಬೋದು, ಅದೆಲ್ಲ ಕೂಡ ಚಾಕಪ್ ಆಗಿ ಬಂದಾಗಿರ್ತಕ್ಕಂಥದ್ದನ್ನು ಸ್ಪಷ್ಟವಾಗಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಕೂಡ ನಮ್ಗೆ ತಿಳಿಸಿದರು. ಅದೇ ರೀತಿ ಅದೆಲ್ಲ ಆದ ಮೇಲೆ ಕೊನೆಗೆ ನಾವು ಬಂದಾಗ ಸ್ಟೋರೇಜ್ ಪ್ರಾಬ್ಲಮ್ ಇಲ್ಲಿ ಭಾಳ ದೊಡ್ಡದಾಗಿರ್ತಕ್ಕಂಥ ಒಂದು ಸಮಸ್ಯೆ ಇದೆ. ನಮ್ಮ ಗುಳೇದಗುಡ್ಡಕ್ಕೆ ಬೇಕಾಗಿರ್ತಕ್ಕಂಥ ನೀರಿನ ಪ್ರಮಾಣಕ್ಕೆ ಸುಮಾರು 40,000ಕ್ಕಿಂತ ಹೆಚ್ಚು ಲೀಟರ್ ಕೆಪಾಸಿಟಿ ಇರ್ತಕ್ಕಂಥ, 40 ಲಕ್ಷ ಕೆಪಾಸಿಟಿ ಇರ್ತಕ್ಕಂಥ ಒಂದು ಸ್ಟೋರೇಜ್ ಟ್ಯಾಂಕ್ ಬೇಕು. ಇಲ್ಲಿ ಇರ್ತಕ್ಕಂಥದ್ದು ಬರೀ 8 ಲಕ್ಷ ಲೀಟರ್ಸ್ ಹಿಡಿತಕ್ಕಂಥ ಒಂದು ಸ್ಟೋರೇಜ್ ಟ್ಯಾಂಕ್ ಮಾತ್ರ ಗುಳೇಗುಡ್ಡಕ್ಕಿದೆ. ಅದ್ರ ಜೊತೆಗೆ ಅಮೀನ್ಗಡದವ್ರು ಇರ್ಬೋದು ಅಥವಾ ಕಮತಿಗೆ ಇರ್ಬೋದು, ಅವರು ಕೂಡ ತಮ್ಮ ತಮ್ಮ ಟ್ಯಾಂಕ್ಗಳನ್ನು ವಿಸ್ತಾರ ಮಾಡಿಕೊಂಡು ಜಾಸ್ತಿ ಕೆಪಾಸಿಟಿ ಅವ್ರು ಮಾಡ್ಕೊಂಡಿದ್ದಾರೆ. ಈಗಾಗಲೇ ಆಲ್ರೆಡಿ ಕಮತಿಯವರು ಕೂಡ ಒಂದು ಹೊಸ ಟ್ಯಾಂಕನ್ನು ಕಟ್ತಾ ಇದ್ದಾರೆ. ಅದು ಕೂಡ ನಮ್ಗೆ ಹಿಂದೆ ಫೋಟೋದಲ್ಲಿ ಕಾಣಿಸ್ತಾ ಇರ್ಬೋದು ತಮಗೂ ಕೂಡ. ಆ ದೃಷ್ಟಿಯಿಂದ ಈ ಕಡೆ ಇದೆ.
ಆ ದೃಷ್ಟಿಯಿಂದ ನಮಗೂ ಕೂಡ storage tank, storage, water storage ಜಾಸ್ತಿ ಬೇಕಾಗಿರ್ತಕ್ಕಂಥದ್ದು ಕೂಡ ಇಲ್ಲಿ ಭಾಳ ನಾವು ಲೆಕ್ಕ ಹಾಕ್ತಕ್ಕಂಥದ್ದು. ನಾವು ಸ್ಟೋರೇಜನ್ನು ಜಾಸ್ತಿ ಮಾಡಿದಾಗ ಬರುವಂಥ ಸಮಸ್ಯೆ ಏನು ಬರುತ್ತಂದ್ರೆ, ಅಲ್ಲಿಂದ ಪಂಪ್ ಆಗಿ ಬರ್ತಕ್ಕಂಥ ನೀರಿನ ಪ್ರಮಾಣ ಕಡಿಮೆ ಆಗ್ತದೆ. ಅದು ಕೂಡ ಅಲ್ಲಿರ್ತಕ್ಕಂಥ ಪಂಪಿನ ಕೆಪಾಸಿಟಿ ಜಾಸ್ತಿ ಮಾಡಿ ಹೆಚ್ಚಿನ ಪ್ರಮಾಣದ ನೀರು ಪಂಪ್ ಆಗುವಂಥ ರೀತಿಯೊಳಗೆ ಮಾಡಿದಾಗ ಮಾತ್ರ ಈ ಮೂರು ವಿಲೇಜ್ಗಳಿಗೆ ಮತ್ತು ಮಧ್ಯದಲ್ಲಿ ಬರ್ತಕ್ಕಂಥ ಸಣ್ಣ ಸಣ್ಣ ವಿಲೇಜ್ಗಳಿಗೆ ಯಶಸ್ವಿಯಾಗಿ ಒಳ್ಳೆಯ ರೀತಿಯಿಂದ ನೀರು ಕೊಡಲಿಕ್ಕೆ ಸಾಧ್ಯತೆ ಇದೆ. ಆ ದೃಷ್ಟಿಯಿಂದ ಸರ್ಕಾರ ಈ ಕಡೆ ಗಮನ ಹರಿಸಬೇಕು. ಇವೆಲ್ಲ ಟೆಕ್ನಿಕಲ್ ಅಂಶಗಳನ್ನು ಅತ್ಯಂತ ಸೂಕ್ಷ್ಮವಾಗಿ ಅನುಕರಣೆಯನ್ನು ಮಾಡಿಕೊಂಡು ಅದರ ತಕ್ಕಂತೆ ಕೆಲಸ ಕಾರ್ಯಗಳನ್ನು ಮಾಡಿದಾಗ ಮಾತ್ರ ಇದು ಸಾಧ್ಯ ಆಗ್ತೈತೆ ಹೊರತಾಗಿ, ಇಲ್ದಿದ್ರೆ ಇಂಥ ಒಂದು ಕೆಟ್ಟ ನೀರನ್ನು ನಾವು ಕುಡಿಯೋದ್ರಿಂದ ಬಹುಶಃ ಗುಳೇದಗುಡ್ಡ ಮತ್ತು ಕಮತಿ, ಅಮೀನಗಡ ಮಧ್ಯದಲ್ಲಿ ಬರ್ತಕ್ಕಂಥ ಗ್ರಾಮಗಳು ಇವರೆಲ್ಲರೂ ಕೂಡ ಅನಾರೋಗ್ಯ ಪೀಡಿತರಾಗ್ತಾರೆ. ನಾವು ಈಗಾಗಲೇ ಗುಳೇದಗುಡ್ಡ ನೋಡ್ತೀವಿ, ದವಾಖಾನೆಗಳೆಲ್ಲ ಫುಲ್ ಅದಾವು, ಎಲ್ಲ ದವಾಖಾನೆಗಳು ಪೇಷಂಟ್ ಜಾಸ್ತಿ. ಆಮೇಲೆ ಎಲ್ಲರೂ ಕೂಡ ಟ್ಯಾಬ್ಲೆಟ್ ತೊಗೋತಕ್ಕಂಥ ಅಭ್ಯಾಸ ಅದು ಪಾರಂಗತ ಆಗಿ ಹೋಗ್ಬಿಟ್ಟೈತಿ. ಹೀಗಾಗಿ ಇದು ಒಳ್ಳೆಯ ಪ್ರಾಕ್ಟೀಸ್ ಅಲ್ಲ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಸರ್ಕಾರ ಆರೋಗ್ಯದ ಜೊತೆ ಆಟ ಆಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕು. ಸರ್ಕಾರ ಇದನ್ನು ಸೀರಿಯಸ್ ಆಗಿ ತಗೋಬೇಕು. ಇಲ್ಲಿರ್ತಕ್ಕಂಥ ಶಾಸಕರಿರ್ಬೋದು ಅಥವಾ ಇಲ್ಲಿರ್ತಕ್ಕಂಥ ಯಾರ್ಯಾರು ಅಧಿಕಾರಿ ವರ್ಗದವರು ಎಲ್ಲರೂ ಕೂಡ ಇದ್ರ ಬಗ್ಗೆ ವಿಶೇಷವಾದ ಕಾಳಜಿಯನ್ನು ತೆಗೆದುಕೊಳ್ಳುವ ಮೂಲಕ ಇದನ್ನು ಸರಿಪಡಿಸಬೇಕು. ಅಕಸ್ಮಾತ್ ಸರಿಪಡಿಸದೆ ಹೋದ್ರೆ, ಕೆಲವು ದಿನಗಳನ್ನು ನಾವು ಟೈಮ್ ಕೊಡ್ತೀವಿ, ಅಕಸ್ಮಾತ್ ಸರಿಪಡಿಸದೆ ಹೋದ್ರೆ ಇದಕ್ಕೊಂದು ಉಗ್ರವಾಗಿರ್ತಕ್ಕಂಥ ಹೋರಾಟವನ್ನು ಇವೆಲ್ಲ ಜನರನ್ನು ಸೇರಿಸ್ಕೊಂಡು ನಾವು ಮಾಡಬೇಕಾಗತ್ತೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿ ವರ್ಗದವರಿಗೆ, ಸಂಬಂಧಪಟ್ಟಂಥ ಇಲ್ಲಿಯ ಶಾಸನವನ್ನು ನಡೆಸ್ತಕ್ಕಂಥ ಇಲ್ಲಿರ್ತಕ್ಕಂಥ ಯಾರ್ಯಾರು ಶಾಸಕರಿದ್ದಾರೆ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಈ ವಿಷಯವನ್ನು ತಿಳಿಸ್ಲಿಕ್ಕೆ ನಾನು ಇಚ್ಛೆ ಪಡ್ತೀನಿ. ಇದಕ್ಕೆ DC ಅವರು ವಿಶೇಷವಾಗಿ ಆಸಕ್ತಿಯನ್ನು ನಮ್ಮ ಊರಿಗೆ ವಹಿಸಬೇಕು. ಮತ್ತು ಮೊದಲನೇದಾಗಿ KWS ಕೈಯಾಗಿ ಇದು ಏನು ಈ ಯೂನಿಟ್ ಪ್ರಾರಂಭ ಆದಾಗ ಒಳ್ಳೆಯ ರೀತಿಯಿಂದ ನಡೀತಿತ್ತು ಅಂತಕ್ಕಂಥದ್ದನ್ನು ಕೂಡ ಕೆಲವು ಜನ ಹೇಳಿದರು. ಅದರ ನಂತರ ಮುನ್ಸಿಪಾಲ್ಟಿಗೆ ಯಾವಾಗ ಅದನ್ನ ಹ್ಯಾಂಡ್ ಓವರ್ ಮಾಡಿದರು, ಅಲ್ಲಿಂದ ಈ ಸಮಸ್ಯೆಗಳು ಪ್ರಾರಂಭ ಆಗಿದೆ ಅಂತಕ್ಕಂಥದ್ದು. ಹೀಗಾಗಿ ಮುನ್ಸಿಪಾಲ್ಟಿಯಿಂದ ಹ್ಯಾಂಡ್ ಓವರ್ ಮಾಡಿದ ಮೇಲೆ ಸಮಸ್ಯೆ ಯಾಕೆ ಪ್ರಾರಂಭ ಆಯ್ತು ಅಂತಕ್ಕಂಥದ್ದನ್ನು ಆ ಸಂಬಂಧಪಟ್ಟಂಥ ಅಧಿಕಾರಿಗಳೇ ಅದರ ಬಗ್ಗೆ ವಿವರಣೆಯನ್ನು ಕೊಡಬೇಕು ಅಂತಕ್ಕಂಥದ್ದು ಕೂಡ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಹೀಗಾಗಿ ಈ ಒಂದು ನೀರಿನ ಘಟಕವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ಇವರು ಇರ್ತಕ್ಕಂಥ ಸರ್ಕಾರ ವಹಿಸ್ಕೋಬೇಕು. ಬೇಕಾಗಿರ್ತಕ್ಕಂಥ ಹಣಕಾಸಿನ ವ್ಯವಸ್ಥೆ ಇರ್ಬೋದು ಅಥವಾ ಅಧಿಕಾರಿ ವರ್ಗದವ್ರು ಇರ್ಬೋದು, ಎಲ್ಲವನ್ನೂ ಕೂಡ ನೋಡ್ಕೋಬೇಕು ಅಂತಕ್ಕಂಥದ್ದನ್ನು ಈ ಸಂದರ್ಭ ಹೇಳ್ತೀನಿ. ಕೆಲವೇ ದಿವಸದ ನಂತರ ನಾವು ಇದು ಸರಿ ಹೋಗದೆ ಹೋದ್ರೆ ಸತ್ಯಾಗ್ರಹವನ್ನು ಮಾಡ್ತೀವಿ, ಉಗ್ರವಾದಂಥ ಪ್ರತಿಭಟನೆಯನ್ನು ಮಾಡ್ತೀವಿ. ಯಾವುದೇ ರೀತಿಯಿಂದ ಅದ್ರ ಬಗ್ಗೆ ನಾವು ಹಿಂದೆ ಸರಿಯೋದಿಲ್ಲ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ನಮಸ್ಕಾರ.